ಇನ್ನು ಕೇವಲ 3 ದಿನಗಳು ಮಾತ್ರ ಇದೆ. ಈ 3 ದಿನಗಳ ಪ್ರಚಾರಕ್ಕೆ ಬೆಂಗಳೂರು ಸೌತ್ಗೆ, ಬೆಂಗಳೂರು ದಕ್ಷಿಣಕ್ಕೆ ಸೌಮ್ಯಾರೆಡ್ಡಿ ಮೇಡಮ್ ಅಭ್ಯರ್ಥಿ ಆಗಿದ್ದಾರೆ. ಅವ್ರ ಪರವಾಗಿ ಪ್ರಚಾರ ಮಾಡೋಕ್ಕೆ ನಮ್ಮ ಪ್ರಿಯಾಂಕಾ ಮೇಡಮು ಬಂದಿದ್ದಾರೆ. ಅವರು ಹೆಚ್ಚಿನ ಬಹುಮತದಲ್ಲಿ ಮಹಿಳೆ ಅಂತೇಳಿ ಬಂದು ಈ ಕ್ಷೇತ್ರನ 8 ಬಾರಿ BJP ಹಿಡಿತದಲ್ಲಿತ್ತು. ಈ ಸರಿ ನಮ್ಮ ಕಾಂಗ್ರೆಸ್ ಹಿಡಿತಕ್ಕೆ ಬರ್ತಾಯಿದೆ. ಸೌಮ್ಯಾರೆಡ್ಡಿ ಮೇಡಮು, ರಾಮಲಿಂಗಾರೆಡ್ಡಿ ಮಗಳು ಪ್ರಿಯಾಂಕಾ ಅವರ ಪ್ರಚಾರದಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ 8 ವಿಧಾನಸಭಾ ಕ್ಷೇತ್ರದಲ್ಲೂ ಬಹುಮತ ಲೀಡಿಂದ 2 ಲಕ್ಷ ಮತಗಳಿಂದ ಸೌಮ್ಯಾರೆಡ್ಡಿ ಮೇಡಮು ಗೆದ್ದೇ ಗೆಲ್ತಾರೆ. ಪ್ರಿಯಾಂಕಾ ಮೇಡಮ್ ಬಂದು ಪ್ರಚಾರ ಮಾಡ್ತಾವ್ರೆ ಇವತ್ತು. ಅವರು ಗೆದ್ದಾಗಿ BJP ಇಲ್ಲಿಂದ. ಆಮೇಲೆ ಈ ಈ ಈ 23ರಲ್ಲಿ 5 ಗ್ಯಾರಂಟಿಗಳು ನಮ್ಮ ಸಿದ್ದರಾಮಯ್ಯ ಸಾಹೇಬರು, DK ಸಾಹೇಬರು ಏನು ಹೇಳಿದ್ರು ಅದನ್ನು ನಡ್ಕೊಂಡಿದ್ದಾರೆ ಕಾಂಗ್ರೆಸ್ ಪಕ್ಷದಿಂದ. ಅದೇ ರೀತಿ ಮುಂದಿನ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ 5 ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಆ 5 ಗ್ಯಾರಂಟಿಗಳಲ್ಲಿ 1 ಲಕ್ಷ ಈ ಹೆಣ್ಮಕ್ಳಿಗಂತಾನೆ ಕೊಟ್ಟಿದ್ದಾರೆ, ವರ್ಷಕ್ಕೆ 1 ಲಕ್ಷ ಅಂತ ಹೇಳಿ. ಅದು 8,200, ಇದೊಂದು 2,000, 10,500 ರೂಪಾಯಿ ತಿಂಗಳಿಗೆ ಹೆಣ್ಮಕ್ಳಿಗೆ ಬರೋಂಗೆ ಸೆಂಟ್ರಲ್ ಗೌರ್ಮೆಂಟ್ ಕಾಂಗ್ರೆಸ್ ಬಂದ ಮೇಲೆ ಮಾಡೇ ಮಾಡ್ತಾರೆ. ಇದು ನಡೀತಿದೆ. ಇದೇ ನಮ್ಮ ಕಾಂಗ್ರೆಸ್ಸು ಸಿದ್ಧಾಂತ, ಕಾಂಗ್ರೆಸ್ ನಡ್ಕೊಳ್ಳೋ ರೀತಿ.